IT ಇರ್ಬೋದು, ಇಡಿ ಇರ್ಬೋದು, ಸಿಬಿಐ ಇರ್ಬೋದು, ಹೆಂಗೆ ಹೆಂಗೆ ಅವರು ಅದರದ್ದು ಮಿಸ್ಯೂಸ್ ಮಾಡಿ, ಹೆಂಗೆ ಉಪಯೋಗಿಸ್ಕೊಂಡು ಅಪೋಸಿಷನ್ ಅವ್ರ ಮೇಲೆ ಹೆಂಗೆ ವಾರ್ ಮಾಡಿದಾರಂತ ತಾವು ಎಲ್ಲರೂ ಮಾಧ್ಯಮದಲ್ಲಿ ತೋರಿಸಿದಿರಿ. ಅದ್ರ ಬಗ್ಗೆ ಸಾಕಷ್ಟು ಚರ್ಚೆನೂ ಆಗಿದೆ, ಸಾಕಷ್ಟು ಮೀಡಿಯಾನಲ್ಲಿ ಕವರೇಜ್ನೂ ಆಗಿದೆ. ನಮ್ಮ ನಾಯಕರೆಲ್ಲ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಅದ್ರ ಜೊತೆ ಒಂದ್ 2 ವರ್ಷದಿಂದ ಹೇಗೆ ಇಲೆಕ್ಷನ್ ಕಮಿಷನ್ ಮಿಸ್ಯೂಸ್ ಆಗ್ತಾ ಇದೆ, ಅದರ ಬಗ್ಗೆನೂ ಸಾಕಷ್ಟು ಚರ್ಚೆ ಆಗಿದೆ. ಹೆಂಗೆ ಲಕ್ಷಾಂತರ ಜನದು ವೋಟು ಒಂದೊಂದು ರಾಜ್ಯನಲ್ಲಿ ತೆಗೆದು ಬಿಟ್ಟಿದ್ದಾರೆ, ಹೆಂಗೆ ಯಾರ್ಯಾರು ವೋಟರ್ಸು ಜೀವಿತಿದ್ದಾರೆ ಇಲೆಕ್ಷನ್ ಕಮಿಷನ್ ಲಿಸ್ಟ್ ನಲ್ಲಿ, ಅವ್ರು ತೀರ್ಕೊಂಡಿದ್ದಾರೆ ಅಂತ ತೋರಿಸಿದ್ದಾರೆ. ಬಿಹಾರ್ ಇಲೆಕ್ಷನ್ ನಲ್ಲಿ ಆಯ್ತು, ಎಲ್ಲ ಎಲ್ಲ ರಾಜ್ಯನಲ್ಲಿ ಅದು ಆಗ್ತಾ ಬಂದಿದೆ.